ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಈ ದಿನ ನಮ್ಮ ಸ್ಟುಡಿಯೋದಲ್ಲಿ ನೌಶಿನ್ ತಾಜ್ ಅವರು, ಅಂದರೆ ಕನ್ನಡ ಪರ ಸಂಘಟನೆ ಒಕ್ಕೂಟದ ಉಪಾಧ್ಯಕ್ಷರು, ಹಲವಾರು ಸಂಘಟನೆಗಳಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಜಗಳೂರು ಮೂಲದ ರಾಜಕೀಯ ಮನೆತನದ ಹೆಣ್ಣುಮಗಳು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದರೆ ಇವರ ಮೂಲತಃ ಕುಟುಂಬದವರೆಲ್ಲ ರಾಜಕಾರಣದಿಂದಲೇ ಮೇಲ್ ಬಂದಿರತಕ್ಕಂಥವ್ರು. ಹಾಗಾಗಿ ಜನರ ಸಮಸ್ಯೆಗೆ ಸ್ಪಂದಿಸುವಂಥ ಉತ್ತಮ ನಾಯಕಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಹಾಗಾಗಿ ಇವರ ಬಗ್ಗೆ ನಾವು ಹೇಳೋದಕ್ಕಿಂತಲೂ ಅವರ ಒಂದು ವಿಚಾರವನ್ನು ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ಅವರನ್ನೇ ನಮ್ಮ ಸ್ಟುಡಿಯೋಕ್ಕೆ ಕರೆಸಿದ್ದೀವಿ. ಬನ್ನಿ, ಅವ್ರ ಜೊತೆಗೆ ಡಿಸ್ಕಷನ್ ಮಾಡೋಣ. ನಮಸ್ತೆ ಮೇಡಮ್.
ನಮಸ್ತೆ ಎಲ್ಲರಿಗೂ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೇಳಿ ಸರ್.
ಮೇಡಮ್, ಈಗ ನೀವು BA ಮಾಡಿದ್ದೀರಾ?
ಹೌದು.
MSW ಮಾಡಿದ್ದೀರಾ?
ಹೌದು.
ಹಾಗಾಗಿ ನೀವು ಈ ನಮ್ಮ ಸಮಾಜ ಸೇವೆಯ ಕ್ಷೇತ್ರದಲ್ಲಿ ಬಹಳ ವಿಜೃಂಭಣೆಯಿಂದಲೂ ಗುರುತಿಸ್ಕೊಂಡಿದ್ದೀರಾ.
ಹೌದು.
ಯಾಕೆ ಅಂತ ಹೇಳಿದ್ರೆ ಇವತ್ತು ಹೋರಾಟ ಎಂಬುದು ಈಗಿನ ವೈಯಕ್ತಿಕ ವಿಚಾರದಲ್ಲಿ ಹೋರಾಟನೇ ಜೀವನ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು ಸರ್.
ಅಂದರೆ 90% ಜನ ಈ ರೀತಿ ಇರೋದ್ರಿಂದಲೇ ಸಮಾಜ ಕೆಟ್ಟಿರೋದು ನನ್ನ ಭಾವನೆ.
ಹ್ಞೂ ಹ್ಞೂ ಹ್ಞೂ.
ಅಂಥದ್ರಲ್ಲೂ ಸಮೇತ ನಿಮ್ಮ ಹೆಸರು ಒಂದು ಒಕ್ಕೂಟದಲ್ಲಿ ಆಯಿತು, ಅಥವಾ ಚಳುವಳಿ ಹೋರಾಟಗಳಾಯಿತು, ಅಥವಾ ಯುವಶಕ್ತಿ ಹೋರಾಟದಿಂದ ನೀವು ಬಂದಿದ್ದು ಅಂತ ಕೇಳ್ಪಟ್ಟೆ.
ಹೌದು.
ನಿಮ್ಮ ರಾಜ್ಯಾಧ್ಯಕ್ಷರು ಮಲ್ಲೇಶ್ ಅವರ ಹತ್ರನೂ ನಾನು ಬಹಳ ಚೆನ್ನಾಗಿದ್ದೀನಿ. ಅವರ ಹತ್ರಕ್ಕೂ ನಾವು ಡಿಸ್ಕಷನ್ ಮಾಡಿದಾಗ ನಿಮ್ಮ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದರು. ಹೇಗೆ ಮೇಡಮ್ ಈ ಒಂದು ಸೋಷಿಯಲ್ ಸರ್ವಿಸಿಗೆ ಹೇಗೆ ಬಂದ್ರಿ?
ಸೋಷಿಯಲ್ ಸರ್ವಿಸಿಗೆ ಬರೋಕ್ಕೆ ಮೂಲ ಕಾರಣ ನಮ್ಮ ಮನೆತನ. ಫಸ್ಟು ಮನೆತನದಿಂದ ಬಂದಿರೋದು. ಜಗಳೂರು ನಂದು ಮೂಲ ವಾಸಸ್ಥಾನ, ತವ್ರ ಮನೆ ಜಗಳೂರು. ಜಗಳೂರಲ್ಲಿ ತಮ್ಮ ತಂದೆಯವರು ಸಹ ರಾಜಕೀಯವಾಗಿ ಆಗಲೇ ನೊಂದ ಮಹಿಳೆಯರಿಗೆ, ನೊಂದ ಕುಟುಂಬಸ್ಥರು ಯಾರೇ ಬಂದ್ರೂ ಒಂದು ಸಮಸ್ಯೆನ ಬಗೆಹರಿಸ್ತಾಯಿದ್ರು. ಅದನ್ನು ನೋಡ್ಕೊತ ನೋಡ್ಕೊತ ಬೆಳೆದು ಒಂದೊಳ್ಳೆಯ ಶಿಕ್ಷಣ ನೀಡಿದ್ದಾರೆ. ಆ ಶಿಕ್ಷಣದ ಮುಖಾಂತರ ನಾನು ಅಣಜಿ ನನಗೆ ಕೊಟ್ಟಿರೋದು ಊರು, ಗಂಡನ ಮನೆ ಅಣಜಿ ನಂದು. KSRTC BMTCಯಲ್ಲಿ ನನ್ನ ಗಂಡ ನಮ್ಮ ಮನೆಯವರಿಗೆ ಕೆಲಸ ಆದಮೇಲೆ ನಾವು ದಾವಣಗೆರೆಯಲ್ಲಿ ಬಂದು ವಾಸವಾಗಿದ್ದೀವಿ. ಈಗ ದಾವಣಗೆರೆ ಫಸ್ಟ್ ಡಿಪೋ ಅಲ್ಲಿ ನಮ್ಮ ಹಸ್ಬೆಂಡು ಕಂಡಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದಾರೆ ಫಸ್ಟ್ ಡಿಪೋ ಅಲ್ಲಿ. ಹಾಗಾಗಿ ನಾನು ದಾವಣಗೆರೆಯಲ್ಲೇ ಅಲ್ಲಿ ಸುಮಾರು ಒಂದು 20-22 ವರ್ಷದಿಂದ ನಾವು ದಾವಣಗೆರೆಯಲ್ಲೇ ವಾಸವಾಗಿದ್ದೀವಿ. ಅದೇ ರೀತಿ ನೊಂದ ಮಹಿಳೆಯರಿಗೆ ಯಾವ ರೀತಿ ಸ್ಥಾನಕ್ಕೆ ಬಂದೆ ಅಂತ ಹೇಳಿದ್ರೆ, ಕೆಲವೊಂದು ಸಮಸ್ಯೆಗಳು ಇರ್ತವೆ, ಅದನ್ನು ಎಲ್ಲರ ಹತ್ರನೂ ಹೇಳ್ಕೊಳ್ಳೋಕ್ಕಾಗಲ್ಲ. ಆ ಸಮಸ್ಯೆಯನ್ನು ಹೆಣ್ಮಕ್ಳು ಮುಕ್ತವಾಗಿ ನನ್ನ ಹತ್ರ ಹೇಳ್ಕೊಳ್ಳೋಕೆ ಬಯಸ್ತಾರೆ. ಆ ಮುಕ್ತವಾದ ಸಮಸ್ಯೆನ ಆಲ್ಮೋಸ್ಟ್ ಆಲ್ ಆಗಿ ನಾನೇ ಕುಂತು ಬಗೆಹರಿಸೋಷ್ಟು ನನ್ನ ಹತ್ರ ಒಂದು ಟ್ಯಾಲೆಂಟ್ ಇದೆ ಅಂತ ಹೇಳ್ತಾರೆ. ಅದನ್ನು ಬಗೆಹರಿಸ್ತೀನೂ ಸಹ.
ಅದು ಬಗೆಹರಿಸ್ತಾ ಬಗೆಹರಿಸ್ತಾ ಆದಷ್ಟು ಆದರೆ ನಮ್ಮ ಮನೆಯಲ್ಲೇ ಕುತ್ಕೊಂಡು ಎಲ್ಲೋ ನಮ್ಮೊಂದು ಅಖಂಡ ಕರ್ನಾಟಕ ರಕ್ಷಣಾ ವೇದಿಕೆ ಆಫೀಸ್ ಇದೆ, ಅಲ್ಲಿ ಬಗೆಹರಿಸ್ತೀವಿ. ಅದಾಗಿಲ್ಲದ ಪಕ್ಷಕ್ಕೆ ನಾವು ಆಲ್ಮೋಸ್ಟ್ ಆಲ್ ಮಹಿಳಾ ಪೊಲೀಸ್ ಠಾಣೆಗೆ ಹೋಗಿ ಅದನ್ನು ಬಗೆಹರಿಸೋಕ್ಕೆ ಒಂದು ವ್ಯವಸ್ಥೆ ಮಾಡ್ತೀವಿ ಸರ್.
ಈಗ ನೊಂದ ಮಹಿಳೆಯರು ನೇರವಾಗಿ ನಿಮಗೆ ಕರೆ ಮಾಡ್ತಾರೋ ಅಥವಾ ನಿಮಗೆ ಬೇರೆ ಕಡೆಯಿಂದ ಫೋನ್ ಬಂದು ಮೇಡಮ್ ಅವರೇ ಈ ಥರ ಕೇಸ್ ಬಂದಿದೆ ನೀವು ಅಟೆಂಡ್ ಮಾಡಿ ಅಂತ ಏನಾದರೂ ಬೇರೆ ಹೋರಾಟಗಾರರು ನಿಮಗೆ ಕರೆ ಮಾಡ್ತಾರೋ?
ಹ್ಞೂ. ಇನ್ನೊಂದು ಅಂತ ಹೇಳಿದರೆ, ನಾನು 2018ರಲ್ಲಿ MEPಯಿಂದ ಒಂದು ಎಲೆಕ್ಷನ್ ನಿಂತಿದ್ದೀನಿ. ಅದಾದಮೇಲೆ ಅದಕ್ಕಿಂತ ಮುಂಚೆ ಸಂಘಟನೆಯಲ್ಲಿ ನಾನು ಬೆಳೆದು ಬಂದಿರೋದು, ಸಂಘಟನೆಯಿಂದಲೇ ನನಗೆ ಗುರುತಿಸಿರೋದು. ಅದನ್ನು ಗುರುತಿಸಿದಾಗ ಏನಂತಾರೆ, ಈ ಸಮಸ್ಯೆನ ಇವ್ರ ಹತ್ರ ಹೋದರೆ ಬಗೆಹರಿಯುತ್ತೆ, ಹೋಗ್ರಿ ನೀವು ಅಂತ ಕಳಿಸ್ತಾರೆ. ನೊಂದ ಮಹಿಳೆಯರಿಗಿಂತ ಅವ್ರು ಇವರು ಅವ್ರ ಹತ್ರ ಹೋದರೆ ಈ ಸಮಸ್ಯೆ ಬಗೆಹರುತ್ತೆ, ನೀವು ಹೋಗ್ರಿ ಅಂತ ಹೇಳಿ ಕಳಿಸೋದೇ ಜಾಸ್ತಿ.
ಇಲ್ಲಿಯವರೆಗೂ ನಿಮ್ಮ ಪ್ರಕಾರ ಎಷ್ಟು ಜನಕ್ಕೆ ನೊಂದ ಮಹಿಳೆಯರಿಗೆ ಅಥವಾ ನಿಮ್ಮ ಹೋರಾಟಗಳಿಗೆ ಸ್ಫೂರ್ತಿ ಯಾರು?
ಸ್ಫೂರ್ತಿ ಅಂತೇಳಿದರೆ ಅದು ಫಸ್ಟ್ ನನ್ನ ಫ್ಯಾಮಿಲಿನೇ, ನಮ್ಮ ಹಸ್ಬೆಂಡು, ಆಮೇಲೆ ಫಸ್ಟ್ ತಂದೆ ತಾಯಿ, ಆಮೇಲೆ ಹಸ್ಬೆಂಡು. ಯಾಕಂದರೆ ನಮ್ಮ ಸಮಾಜದಲ್ಲಿ ಹೆಣ್ಮಕ್ಳು ಹೊರಗೆ ಬರೋದೇ ಕಷ್ಟ. ಅಂಥದ್ರಲ್ಲಿ ನನಗೆ ಈ ಸ್ಥಾನಕ್ಕೆ ತಂದಿದ್ದಾರೆ ಅಂದರೆ ನಾನು ಎಷ್ಟೇ ಏನು ಹೇಳಿದ್ರು ನಾನು ಕಡಿಮೆನೇ ಅವರಿಗೆ. ಹಸ್ಬೆಂಡ್ ಹೆಂಗಪ್ಪ ಅಂತೇಳಿದ್ರೆ, ಏನಾದರೂ ಮಾಡ್ತೀನಿ ಅಂದರೆ ಮಾಡು, ಒಳ್ಳೆ ಕೆಲಸಕ್ಕೆ ಯಾವಾಗಲೂ ಸಪೋರ್ಟಿವ್ ಆಗಿರ್ತಾರೆ.
Okay okay okay. ಈಗ ನೀವು ಮುಂದೆ ಇನ್ನೂ ಏನು ಮಾಡಬೇಕು ಅಂತ ಇದ್ದೀರಾ? ಈಗ ಇಲ್ಲಿವರೆಗೂ ನೀವು ಸಮಾಜ ಸೇವೆನೇ ಮಾಡ್ಕೊಂತ ಬಂದಿದ್ದೀರಾ, ರಾಜಕೀಯಕ್ಕೂ ಸಹ ನಿಂತಿದ್ದೀರಾ, ಅಥವಾ ರಾಜಕಾರಣನೇ ನಿಮ್ಮದು ಧ್ಯೇಯನೋ ಅಥವಾ ಹೋರಾಟದಲ್ಲಿ ಏನಾದರೂ ಬೇರೆ ಥರ ಗುರುತಿಸ್ಕೋಬೇಕು ಅನ್ನೋದೊಂದು ಧ್ಯೇಯನೋ?
ಇಲ್ಲ, ರಾಜಕಾರಣಕ್ಕಿಂತ ಹೋರಾಟದಲ್ಲೇ ಇನ್ನೂ ಎತ್ತರವಾಗಿ ಬೆಳಿಬೇಕನ್ನೋದು ನನ್ನ ಆಸೆ. ರಾಜಕಾರಣಕ್ಕಿಂತ ಹೋರಾಟದಲ್ಲಿರುವಷ್ಟು ನೆಮ್ಮದಿ ಬೇರೆ ಎಲ್ಲೂ ಸಿಗಲ್ಲ. ರಾಜಕಾರಣ ಇವತ್ತು ಬರುತ್ತೆ, ಒಂದು ಸರ್ಕಾರ ಬರುತ್ತೆ, ಒಂದು ಸರ್ಕಾರ ಹೋಗುತ್ತೆ. ನಾನು ಎರಡೂ ಪಕ್ಷದಲ್ಲೂ ಗುರುತಿಸ್ಕೊಂಡಿದ್ದೀನಿ. ಕಾಂಗ್ರೆಸ್ ಪಕ್ಷದಲ್ಲೂ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ 6ರಿಂದ 8 ವರ್ಷ ನಾನು ಕೆಲಸ ಮಾಡಿದ್ದೀನಿ. ಬೆಸ್ಕಾಂ ಸಲಹಾ ಸಮಿತಿ ಮೆಂಬರಾಗಿ DK Shivakumar ಸಾಹೇಬರು ಇದ್ದಾಗ, ಇಂಧನ ಸಚಿವರಾದಾಗ ನಾನು ಅಲ್ಲೂ ಸೇವೆ ಸಲ್ಲಿಸಿದ್ದೀನಿ. ಅದಾದಮೇಲೆ ನಾನು BJPಯಲ್ಲೂ ಸಹ ಅಲ್ಪಸಂಖ್ಯಾತರ ಮುಖಂಡರಾಗಿ ಕೆಲಸ ಮಾಡಿದ್ದೀನಿ. 2ನೇ ವಾರ್ಡ್ ಕಾರ್ಪೊರೇಟ್ರಾಗಿ ನಾನು ಎಲೆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ನನಗೆ ರಾಜಕಾರಣಕ್ಕಿಂತ ನನಗೆ ಸಂಘಟನೆ, ಕನ್ನಡ ಪರ ಹೋರಾಟಗಳು, ಸಂಘಟನೆ, ನನ್ನ ಸಮಾಜ ಸೇವೆನೇ ನನಗೆ ಅದು ಅತಿ ಪ್ರಿಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ಇದೇ ರೀತಿಯಾಗಿ ನೀವು ಅಂದರೆ ಮುಸ್ಲಿಂ ಸಮುದಾಯ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಇವತ್ತು ಹೋರಾಟ ಅಂತ ಹೇಳಿದರೆ ಬರೀ ಗಂಡು ಮಕ್ಕಳೇ ಹೋರಾಟ ಮಾಡ್ತಾ ಇದ್ರು ಅಂತ ಹಿಂದಿನಿಂದಲೂ ವಾಡಿಕೆ ಬಂದಿದೆ. ಅಂಥ ಸಮಯದಲ್ಲಿ ನೀವು ದಿಟ್ಟ ಹೆಜ್ಜೆ ಇಟ್ಟು ಹೊರಗಡೆ ಬಂದಿದ್ದೀರಲ್ಲ, ಈ ಸಂಘಟನೆಯವರು ನಿಮಗೆ ಯಾವ ರೀತಿ ಸಾಥ್ ಕೊಡ್ತಾರೆ?
ಸಾಥ್ ಅನ್ನೋಕ್ಕಿಂತ ಅದು ನನ್ನ ಛಲ, ಅದು ಫಸ್ಟ್ ನನ್ನ ಛಲ, ಅದು ನಾನು ಮಾಡಬೇಕು ಅನ್ನೋದು ನನ್ನ ಹಠ ಅದು. ಯಾಕಂದರೆ ನಾವಿವಾಗ ಏನಾದರೂ ಒಂದು ಸಮಸ್ಯೆ ಆದರೆ ಎಲ್ಲದನ್ನು ಗಂಡು ಮಕ್ಳ ಹತ್ರ ಶೇರ್ ಮಾಡ್ಕೊಳಕ್ಕಾಗಲ್ಲ. ನಾವು ಅದನ್ನು ಫಸ್ಟ್ ಆಫ್ ಆಲ್ ನಾವೇನು ಮಾಡ್ತೀವಿ, ನಮ್ಮಲ್ಲಿ ಆಗುತ್ತಾ ಅದನ್ನು ನೋಡಬೇಕು, ಆಗಲಿಲ್ಲ ಅಂದರೆ ಅದನ್ನು ಕಾನೂನು ಮುಖಾಂತರ ಹೋಗಬೇಕು, ಕಾನೂನಲ್ಲಿ ನ್ಯಾಯ ಸಿಗುತ್ತೆ ಅಂತ ಅಪಾರವಾದ ನಂಬಿಕೆ ಇಟ್ಕೊಂಡಿರುವಂಥ ನಾವು ಜನ ನಾವು. ಇನ್ನೊಂದು, ಮುಸ್ಲಿಂ ಸಮಾಜದಲ್ಲಿ ಎಲ್ಲರಿಗೂ ಹೊರಗಡೆ ಬಿಟ್ಟು ನೀನು ಹೋರಾಟ ಮಾಡ್ತೀಯಾ, ನೀನು ರಾಜಕೀಯದಲ್ಲಿರ್ತೀಯಾ ಅಂತ ಯಾರೂ ಬೆನ್ನು ತಟ್ಟಲ್ಲ, ಎಲ್ಲ ತುಳಿಯರೇ ಇರೋದು. ಎಲ್ಲ ಕಡೆಯೂ ಬೆಳೀತಾ ಇದ್ದೀವಿ ಅಂದರೆ ತುಳಿಯರೇ ಜಾಸ್ತಿ ಜನ ಇರ್ತಾರೆ. ಅಂಥದ್ರಲ್ಲಿ ನನಗೆ ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದಾರೆ ಅಂದರೆ ನಾನು ಏನೋ ಗ್ರೇಟ್, ನಾನು ಏನೋ ಒಂದು ಪುಣ್ಯ ಅಂತ ತಿಳ್ಕೊಂಡಿದ್ದೀನಿ. ನನಗೆ ಕನ್ನಡ ಪರ ಸಂಘಟನೆಯಲ್ಲಿ ನನಗೆಲ್ಲರೂ ನನಗೆ ಸಪೋರ್ಟ್ ಮಾಡ್ತಾರೆ. ಯಾಕಂದರೆ ನನ್ನಲ್ಲಿ ಅಂಥ ಆತ್ಮವಿಶ್ವಾಸ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಅಂದರೆ ನಿಮ್ಮ ಸಂಘಟನೆಗೂ ಈ ಜಾತಿಗೂ ಯಾವತ್ತೂ ಡಿಫ್ರೆನ್ಸ್ ಅನ್ನಿಸ್ಲೇ ಅಲ್ವಾ?
ಇಲ್ಲಪ್ಪ, ನನಗೆ ಅನಿಸೇ ಇಲ್ಲ. ಯಾಕಂದರೆ ನನ್ನಲ್ಲಿ ಒಂದು ಹಠ ಇದೆ, ಏನಾದರೂ ಸಾಧನೆ ಮಾಡಬೇಕು. ಹುಟ್ಟಿದ ತಕ್ಷಣ ಯಾರು ಏನು ತಪ್ಪು ಮಾಡದೆ ಯಾರೂ ಇರಲ್ಲ, ತಪ್ಪು ಮಾಡೇ ಮಾಡಿರ್ತಾರೆ. ಆದ್ರೂ ಸಹ ನಾನು ಸಂಘಟನೆಯಲ್ಲಿ ನೊಂದ ಮಹಿಳೆಯರ ಪರ ಯಾವಾಗಲೂ ಧ್ವನಿಯಾಗಿರ್ತೀನಿ ಅನ್ನೋದು ನಂದು ಕಾನ್ಸೆಪ್ಟು. ನಾನು ಇದ್ದೇ ಇರ್ತೀನಿ ಯಾವಾಗಲೂ, ನಾನು ಹಿಂದೆಟ್ಟಾಗಲ್ಲ, ನಾನು ಮಾಡಲ್ಲ ಅಂತ ಯಾವತ್ತೂ ಹೇಳಲ್ಲ. ನಮ್ಮ ಕನ್ನಡ ನೆಲ ಜಲ ಭಾಷೆ ಅಭಿಮಾನ, ಸಮುದಾಯಕ್ಕಿಂತ ನನಗೆ ಅಭಿಮಾನ, ಕನ್ನಡ ಅಭಿಮಾನ ಜಾಸ್ತಿ ನನಗೆ. ಹಾಗಾಗಿ ನಾನು ಕನ್ನಡ ಪರ ಸಂಘಟನೆಯಲ್ಲಿದ್ದೀನಿ, ಇನ್ನೂ ಮುಂದುವರ್ಕೊಂಡು ಹೋಗ್ತೀನಿ.
ಈ ಮುಂದೆ ಬರುವಂಥ ಅಂದರೆ ನಾವು ನಿಮ್ಮನ್ನು ಇಲ್ಲಿ ಕರೆಸಿ ಇಂಟರ್ವ್ಯೂ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಮಹಿಳೆಯರ ಸಂಖ್ಯೆ ಹೋರಾಟದಲ್ಲಿ ಕಡಿಮೆ ಆಗ್ತಾ ಇದೆ. ಅದೇನಾದರೂ ಜಾಸ್ತಿ ಆಯಿತು ಅಂದರೆ ಇನ್ನೂ ನಮಗೆ ಎಕ್ಸ್ಟ್ರಾ ಬಲ ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಸಂಘಟನೆಗಳು ಅಂದರೆ ಒಂದು ಶಕ್ತಿ, ಸರ್ಕಾರಕ್ಕೆ ಬುದ್ಧಿ ಹೇಳುವ ಒಂದು ಚಾಣಾಕ್ಷತನ, ಬುದ್ಧಿವಂತಿಕೆ ಅಂತ ಹೇಳಿದ್ರೆ ಸಂಘಟನೆ.
ಹೌದು
ಈ ಸಂಘಟನೆ, ಇವತ್ತಿನ ಸಂಘಟನೆಗಳ ಬಗ್ಗೆ ನಾವು ನಿಮಗೇನು ಹೇಳ್ಬೇಕಾಗಿಲ್ಲ. ಯಾಕೆಂದ್ರೆ ನಾವು ನೀವು ಸುಮಾರು ವರ್ಷಗಳಿಂದ ಸಂಘಟನೆ ಮಾಡ್ಕೊತ ಬಂದಿರೋರು. ಆ ಸಂಘಟನೆಯಿಂದಲೇ ಇವತ್ತು ನಾನು ಮೀಡಿಯಾ, ನಾನು ಇವತ್ತು DVG voice ಎಂಬುದೊಂದು ಚಾನಲ್ ಬಿಟ್ಟರೆ ನಾವು ಹೊರಗಡೆ ನಿಮ್ಮ ಹತ್ರ ಮಿಂಗಲ್ ಆಗದೆ ಸಂಘಟನೆ ವಿಚಾರವಾಗಿ.
ಹೌದು, ಸಂಘಟನೆ ವಿಚಾರವಾಗಿ
ಸಂಘಟನೆಯಲ್ಲಿರ್ತಕ್ಕಂಥ ಶಕ್ತಿ ವಿಭಿನ್ನ. ಈಗಿನ ಒಂದು ಹೊಸದಾಗಿ ಬರ್ತಕ್ಕಂಥ ಯುವ ಜನತೆಗೆ, ಅಂದ್ರೆ ಯುವ ಮಹಿಳೆಯರಿಗೆ ಇನ್ಸ್ಪಿರೇಷನ್ ಕೊಡ್ಲಿಕ್ಕೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇನ್ಸ್ಪಿರೇಷನ್ ಏನಪ್ಪ ಅಂತೇಳಿದರೆ, ಫಸ್ಟ್ ನಮ್ಮ ಮಹಿಳೆಯರು ಎಜುಕೇಷನ್ ಮಟ್ಟವನ್ನು ಉನ್ನತಗೊಳಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಮೊಟಕುಗೊಳಿಸ್ಕೋಬಾರ್ದು. SLC ಆಯಿತು, PUC ಆಯಿತು ಅಂದ ತಕ್ಷಣ ಮದುವೆ ಅನ್ನೋ ಒಂದು ವಿಚಾರನ ಬಿಟ್ಟು ಎಜುಕೇಷನ್ ಒಂದು ಡಿಗ್ರಿ ಲೆವೆಲಿಗೆ ಒಂದು ಎಜುಕೇಷನ್ ಕಂಪ್ಲೀಟ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ಒಳ್ಳೆಯ ಮದುವೆ ಅನ್ನೋದು ಅದು ಯಾವಾಗಲೂ ಜೀವನದಲ್ಲಿ ಒಂದು ಅಂಗ ಅಷ್ಟೇ. ಅದು ಮದುವೆ ಅನ್ನೋದ್ರ ಬಿಟ್ಟರೆ ಎಜುಕೇಷನ್ ಅಂತೇಳಿ ನಮ್ಮ ಕಾಲ ಮೇಲೆ ನಿಂತ್ಕೋಬೇಕು. ಮತ್ತು ಅದಾದಮೇಲೆ ಯಾವುದೇ ಕಾರಣಕ್ಕೂ ಇನ್ನೊಂದು ವಿಷಯ ಏನಪ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತೇಳಿದರೆ, ಲವ್ ಮ್ಯಾರೇಜ್ ಆಗಿ ಎಷ್ಟೋ ಜೀವನಗಳು ಹಾಳಾಗ್ತಾ ಇದ್ದಾವೆ.
ಹೌದು,
ಅದರಿಂದ ಉಳಿಬೇಕು ಅಂತ ನಾನು ಹೆಣ್ಮಕ್ಳಲ್ಲಿ ಹೇಳ್ಕೊತಾ ಇದ್ದೀನಿ.
ಅತಿ ಹೆಚ್ಚು ಫೋಕ್ಸೋ ಕೇಸ್ ಈ ವರ್ಷದಲ್ಲೇ ಜಾಸ್ತಿ ಆಗಿದ್ದಾವೆ ಅನ್ಸುತ್ತೆ.
ಹೌದು ಸರ್, ಹೌದು,
ಅಂತ ಅಂತ ಅಂದರೆ ಈಗ ನಾನು ಹೇಳ್ತಾ ಇರೋದು, ಈಗ ತಂದೆ ತಾಯಿಗಳು ಮಕ್ಕಳಿಗೆ ಶಿಕ್ಷಣ ಸಿಗಬೇಕು ಅಂತ ಹೇಳಿ ಸಾಲ ಸೂಲ ಮಾಡಿ ಎಜುಕೇಷನ್ ಅಂತ ಕಳಿಸ್ತಾರೆ. ಈ ಎಜುಕೇಷನ್ಗೆ ಹೋಗೋಂಥ ಮಕ್ಕಳು ದಾರಿ ತಪ್ತಾ ಇದ್ದಾರೆ. ಆ ದಾರಿ ತಪ್ಪೋದಕ್ಕೆ ಮೂಲ ಕಾರಣನೇ ಸೋಷಿಯಲ್ ಮೀಡಿಯಾ ಅಂತ ಹೇಳ್ತಾರೆ.
ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲ
ಆ ಸೋಷಿಯಲ್ ಮೀಡಿಯಾ ತಡೆಗಟ್ಟುವಂಥ ಶಕ್ತಿ ಇರ್ತಕ್ಕಂಥದ್ದು ಸೈಬರ್ ಕ್ರೈಮ್ ಪೊಲೀಸ್ನವ್ರಿಗೆ.
ಸಂಘ.
ಬಟ್ ಅವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸೈಬರ್ ಕ್ರೈಮ್ ಪೊಲೀಸ್ನವರಿಗೆ ಆದಷ್ಟು ಜಾಗೃತಿ ಮೂಡಿಸ್ಬೇಕು. ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಸ್ನ್ಯಾಪ್ಚಾಟ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಅದನ್ನು ನಾವು ಎಷ್ಟು ಬಳಕೆ ಮಾಡಬೇಕು ಅಷ್ಟು ಮಾಡಬೇಕು. ಅದು ಯಥೇಚ್ಛವಾಯಿತು ಅಂದರೆ ಅಮೃತನೂ ವಿಷ ಇದ್ದ ಹಾಗೆ ಅದು. ಹಾಗಾಗಿ ಎಲ್ಲ ಹೆಣ್ಮಕ್ಳು ಏನಪ್ಪ ಅವರಿಗೆ ಎಜುಕೇಷನಿಗೆ ತಕ್ಕ ಮಟ್ಟಷ್ಟು ಸಾಮಾಜಿಕ ಜಾಲತಾಣವನ್ನು ಯೂಸ್ ಮಾಡ್ಕೋಬೇಕು. ಉಳ್ದಿದ್ದ ಕಡೆ ಎಲ್ಲ ಫ್ಯಾಮಿಲಿ ಜೊತೆ ಮಿಂಗಲ್ ಆಗಬೇಕು. ಇವಾಗ ಯಾರು ಫ್ಯಾಮಿಲಿ ಜೊತೆ ಇರಲ್ಲ, ಎಲ್ಲರೂ ಒಂದೊಂದು ಮೂಲೆಯಲ್ಲಿ ಒಂದೊಂದು ಮೊಬೈಲ್ ಇಟ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಯಾರು ಬಂದ್ರೇನು ಬಿಟ್ರೇನು, ಅವ್ರಿಗೆ ಮೊಬೈಲೇ ಒಂದು ಪ್ರಪಂಚ ಆಗಿಬಿಟ್ಟಿದೆ ಎಲ್ಲ ಇವಾಗ ಸ್ಟೂಡೆಂಟ್ಗಳಿಗೆ. ಯಾವಾಗ ನೋಡಿದರೂ ಮೊಬೈಲ್ ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ. ಅದನ್ನು ಆದಷ್ಟು ತಡೆಗಟ್ಟಬೇಕು. ಸೈಬರ್ ಕ್ರೈಮ್ನವರು ಆಲ್ಮೋಸ್ಟ್ ಆಲ್ ಅದನ್ನು ಜಾಗೃತಿ ಮೂಡಿಸ್ಬೇಕು ಅವರು.
ಹೌದು,
ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವ ರೀತಿ ಏನಾಗುತ್ತೆ. ಅದ್ರ ಜೊತೆ ಇವಾಗ ಎಲ್ಲ ಗೇಮ್ಗಳು, ಆನ್ಲೈನ್ ಗೇಮ್ಗಳಿಂದ ಯಥೇಚ್ಛವಾಗಿ ಎಲ್ಲ ಮನೆತನಗಳು ಹಾಳಾಗ್ತಾ ಇದ್ದಾವೆ.
ಈ ಮೊನ್ನೆ ಮೊನ್ನೆ ಒಂದು ಸರಸ್ವತಿ ಬಡಾವಣೆಯಲ್ಲಿ ಶಶಿಕುಮಾರ್ ಎಂಬ ವ್ಯಕ್ತಿ 19 ಕೋಟಿ ಗೆದ್ದಿದ್ರೂ ಸಮೇತನು ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿ ವಿಷ ಕುಡಿದು ಸಾಯ್ತಾನೆ.
ಹ್ಞೂ,
ಆನ್ಲೈನ್ ಗೇಮ್ ವಿಚಾರ ಹೇಳಿದ್ರಲ್ಲ, ಹಾಗಾಗಿ ಇದನ್ನೆಲ್ಲ ನೀವು ಸೈಬರ್, ಯಾಕಂದರೆ ಮೊದಲು ಪೊಲೀಸ್ ವ್ಯವಸ್ಥೆ, ಸರ್ಕಾರ ಆ ವ್ಯವಸ್ಥೆ ಅದು ತಡಿಬೋದಾಗಿತ್ತು. ಯಾಕೆಂದರೆ ಸುಮಾರು 2 ತಿಂಗಳ ಕಾಲ ಅವನು ಹುಡುಗ ಓಡಾಡಿರೋದು. ಆನ್ಲೈನ್ ಗೇಮ್ ಅಂತ ಹೇಳಿದರೆ ಅದೊಂದು ಹ್ಯಾಬಿಟ್, ಅದೊಂದು ಚಟ.
ಹೌದು ಸರ್,
ಗೇಮ್ ಎಂಬುದು ಒಂದು ಚಟ. ಅಂಥ ವ್ಯಕ್ತಿಗಳಿಗೆ ನಿಮ್ಮ ಕಡೆಯಿಂದ ಒಂದು ಸ್ಫೂರ್ತಿ.
ಹೌದು ಸರ್. ಇನ್ನೊಂದು IPL ಬಂದು ಹೋಯ್ತು ಒಂದ್ಸಲಿ ಅಂತ ಹೇಳಿದರೆ ಎಷ್ಟೋ ಸಂಸಾರಗಳು ಹಾಳಾಗ್ತಾವೆ ಅದರಿಂದ. ಅದನ್ನು ಆದ್ರೂ ಬಿಡಲ್ಲ, IPL ನೋಡೇ ನೋಡ್ತಾರೆ. ನೋಡೋದು ಒಂದು ಹ್ಯಾಬಿಟ್ ಆಗಿರಬೇಕು. ಅದನ್ನು ಜೂಜಿಗಿಳಿಸ್ಕೊಂಡ್ರೆ ಯಾವ ಸಂಸಾರನೂ ಉಳಿಯಲ್ಲ. ಆದಷ್ಟು ನನ್ನ ಮನವರಿಕೆ ಏನಪ್ಪ ಅಂತೇಳಿದರೆ, ಒಂದು ಯಾವುದೇ ಗೇಮನ್ನಾಗಲಿ ಒಂದು ಆಟ ಅಂತ ನೋಡಬೇಕು. ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಅದರಿಂದ ಏನೂ ಲಾಭ ಇಲ್ಲ, ಸಂಸಾರ ವಿನಾಶಕ್ಕೆ ಹೋಗುತ್ತೆ ಅಂತ ನಾನು ಹೇಳ್ತೀನಿ ಸರ್ ಇದಕ್ಕೆ.
ಇದಿಷ್ಟು ಇವತ್ತಿನ ನಮ್ಮ ಮಹಿಳಾ ರಾಜ್ಯಾಧ್ಯಕ್ಷರು, ಅಖಂಡ ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BG Ajay Kumar ತಂಡದಲ್ಲಿ ಮಹಿಳಾ ರಾಜ್ಯಾಧ್ಯಕ್ಷರಾಗಿ, ಕಾರ್ಯಾಧ್ಯಕ್ಷರಾಗಿ ಸೋಮಶೇಖರ್ ಅವರು ಸಹ ಇದ್ದಾರೆ. ಇದಿಷ್ಟು ಈಗಿನ ಯುವ ಅಂದರೆ ಈ ಹೊಸದಾಗಿ ಬರ್ತಕ್ಕಂಥ ಯುವತಿಯರಿಗೆ ಅಥವಾ ಮಹಿಳಾ ಮಣಿಯರಿಗೆ ಏನು ಹೇಳೋದು ಅಂತ ಹೇಳಿದರೆ, ಯಾರು ಬೆಳಿಬೇಕು ಅಂತ ಇರ್ತಕ್ಕಂಥವ್ರು ನಾವೇ ಬೆಳೆದು ತೋರಿಸ್ಬೇಕು ಅನ್ನೋದೇನಿಲ್ಲ. ನೀವು ಯಾವಾಗ 4 ಜನಕ್ಕೆ ಸ್ಫೂರ್ತಿಯಾಗಿ ಜೀವನ ಮಾಡ್ತೀರೋ ಅವತ್ತು ನೀವು ಬೆಳೆದಂಗೆ.
ಹೌದು
ಆ ಒಂದು ಬೆಳೆದಿರೋ ರೀತಿಯನ್ನು ನೋಡಿ ನಾನು ಮೇಡಮ್ ಅವರಿಗೆ ಕರೆ ಮಾಡಿ ಮಾತಾಡಬೇಕು ಅಂತಂದಾಗ ಖಂಡಿತ ಬರ್ತೀನಿ ಅಂತಂದು ಬಂದಿದ್ದಾರೆ. ಇವತ್ತು ನಮ್ಮ ಸ್ಟುಡಿಯೋದಿಂದ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು ಮೇಡಮ್.
ನಮಸ್ಕಾರ ಎಲ್ಲರಿಗೂ. ಇನ್ನು ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ವಾಯ್ಸ್ ದಾವಣಗೆರೆ DVG ವಾಯ್ಸ್ಗೂ ಒಳ್ಳೆಯದಾಗಲಿ. ಇನ್ನೊಂದು ಕರಿಯಪ್ಪರು ಇನ್ನೂ ಎತ್ತರವಾಗಿ ಬೆಳೀಲಿ. ಇನ್ನೊಂದು ಇಂಥ ಮಹಿಳೆಯರನ್ನ ನೀವು ಕರೆ ತಂದು ಸ್ಟುಡಿಯೋಲ್ಲಿ ಕುಂಡ್ರಿಸಿ ಅವ್ರ ಬಗ್ಗೆ ಕೇಳಿದರೆ ಇನ್ನಷ್ಟು ಕೆಲಸ ಮಾಡೋಕ್ಕೆ ಇನ್ನೊಂದು ಹುಮ್ಮಸ್ಸಾಗುತ್ತೆ. ನನ್ನಂಥ ಎಲ್ಲ ಮಹಿಳೆಯರನ್ನು ಗುರುತಿಸಿ ನೀವು ಇಲ್ಲಿ ತಂದು ಅವ್ರಿಗೆ ಇಂಟ್ರ್ಯೂ ಮಾಡಿ ಅವ್ರ ಜೀವನದ ಬಗ್ಗೆ ತಿಳ್ಕೊಳ್ರಿ. ಇನ್ನೂ ಯಥೇಚ್ಛವಾಗಿ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ನಮಸ್ಕಾರ. ಅದೇ ರೀತಿಯಾಗಿ ಇವರು ಜಿಲ್ಲಾ ಪ್ರಶಸ್ತಿ ಆಹ್ವಾನಿತರು, ಅದೇ ರೀತಿಯಾಗಿ ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಇಂಟರ್ನ್ಯಾಷನಲ್ ಅವಾರ್ಡು ಸಹ ಬಂದಿದೆ. ಇಂತಹ ಪ್ರತಿಭಾವಂತ ಮಹಿಳೆಯರಿಗೆ ಪ್ರತಿಯೊಬ್ಬರು DVG voice ವೀಕ್ಷಕರಾಗಿರ್ಬೋದು, ಕನ್ನಡ ಪರ ಸಂಘಟನೆ ಒಕ್ಕೂಟಗಳಾಗಿರ್ಬೋದು, ಹಲವು ಸಂಘಟನೆಗಳಾಗಿರ್ಬೋದು, ಎಲ್ಲರೂ ಸಹ ಸಾಥ್ ಮಾಡಿ ಇಂಥ ದಿಟ್ಟ ಮಹಿಳೆಯನ್ನು ಎಲ್ಲರೂ ಸಹ ಬೆಳೆಸೋಣ. ನಮಸ್ತೆ. ನಮಸ್ತೆ ಮೇಡಮ್.
ನಮಸ್ತೆ.